ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಹನುಮಂತಪುರದ ಖಾಸಗಿ ಹೋಟೆಲ್ನಲ್ಲಿ ರೈತರ ಸಮಾವೇಶಕ್ಕೆ ಚಾಲನೆ ನೀಡಲಾಯಿತು. ನೂರಾರು ರೈತರು ಹಸಿರು ಶಾಲನ್ನು ಹಿಡಿದು ಆಕ್ರೋಶ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ರೈತ ಸಂಘಟನೆಯ ಜಿಲ್ಲಾಧ್ಯಕ್ಷ ಹಾಗೂ ಡಾಬಸ್ಪೇಟೆ ವಾಯ್ಸ್ ಪತ್ರಿಕೆ ಮಾಲೀಕರಾದ ರಾಜೇಶ್, ಕೋಲಾರ ಜಿಲ್ಲೆ ರೈತಪರ ಹೋರಾಟಗಾರ ಆರ್ ಗೋಪಾಲ್, ರಾಜ್ಯದ ರೇಷ್ಮೆ ಬೆಳೆಗಾರರ ಹಾಗೂ ರೇಷ್ಮೆಗೂಡು ಸಾಗಣೆಗಾರರ ಸಂಘದ ಅಧ್ಯಕ್ಷ ಮುಳ್ಳೂರು ಶಿವಣ್ಣ, ರಾಜ್ಯ ಕಬ್ಬು ಬೆಳೆಗಾರರ ಮತ್ತು ರೈತ ಸಂಘಟನೆಗಳ ಒಕ್ಕೂಟ ರಾಜ್ಯಾಧ್ಯಕ್ಷ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್, ಹನುಮಂತಪುರದ ವಿಜಯಕುಮಾರ್, ರೈತ ಹೋರಾಟಗಾರರಾದ ಆನೇಕಲ್ ಮೋಹನ್ ಮುಂತಾದವರು ಉಪಸ್ಥಿತರಿದ್ದರು.
ನೇಗಿಲ ಹಿಡಿದ ಹೊಲಗಳು ಆಡುತ್ತ ಹೊಲಗಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ ಹೋಗಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ, ಏ, ತುಳುವಿನ ನವ ಬಿಡುವುದು ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನ ಹೆಸರನ್ನು ಬಯಸದೆ ಅತಿ ಸುಖ ಕೆಡಸದೆ ದುಡಿವನು ಗೌರವದಾಯಿಸದೆ.
ಅವರಿಗೆ ಪುಷ್ಪಗುಚ್ಛವನ್ನು ನೀಡುವ ಮೂಲಕ ಶ್ರೀ ಮೋಹನ್ ರೆಡ್ಡಿರವರು ಅವರು ಸಹ ಈ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ಶ್ರೀ.